ಗೊತ್ತಾ, ದೃಷ್ಟಿ ಹೆಂಗ್ ತಾಗ್ಬೇಕು ಗೊತ್ತಾ? ತಾಗ್ ತಾಗ್ದೇನೆ ಹೋಗ್ಬೇಕು ಗೊತ್ತಾ ಗಾಡಿ.
ಈಗ ಅದು ಗಾಡಿಗೆ ತೊಗೊಂಡಿದ್ದ, ನಿಮಗೆ ತೊಗೊಂಡಿದ್ದ?
ಯಾವುದು?
ನಿಂಬೆಹಣ್ಣು.
ಗಾಡಿಗೆ.
ಇನ್ನೊಂದು ಹತ್ತು ರೂಪಾಯಿ ಕೊಡ, ಇನ್ನೊಂದು ಮೂರು ಕೊಡ, ಮೂವತ್ತು ರೂಪಾಯಿ ಕೊಟ್ಬಿಡು.
ಇವಾಗ ಇಪ್ಪತ್ತು ರೂಪಾಯಿ ಯಾರು ಮಾತಾಡಿದ್ದು? ಓಕೆನಾ? ಇನ್ನ ಹತ್ತು ರೂಪಾಯಿಗೆ ಟೋಟಲ್ ಇನ್ನ ಮೂರು, ಟೋಟಲ್ ಐದು ಕೊಟ್ಬಿಡು, ಮೂವತ್ತಾಗುತ್ತೆ.
ಒಳ್ಳೆ ಮಾರ್ನಿಂಗ್.
ಕೊಟ್ರೆ ಬೇಡ ನಂಗೆ ಯಾವರೇ ಬೇಡ.
Bro, one more time.
Sagar, ಅಡ್ಡಾಡಿ ಅಂಬರೀಷ್ ಸ್ಟೈಲಲ್ಲಿ. ಹಾ, ಅಡ್ಡಾಡಿ ಹೇಳಿರಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಒಂದೇ ನಿಮಿಷ, ಮೂರು ಸಲ ಎಲ್ಲರೂ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ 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 ರಾಮ ಹರೇ ರಾಮ ರಾಮ ರಾಮ. ಓಕೆನಾ? ಸ್ಟಾರ್ಟಾ? ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಾಗಣ್ಣ, ಹಾಯ್ ಮಾಡಿ.
ನಾಗರಾಕಿ ಸರ್.
ಹಾಯ್. Kudremukh.
ಚಿಂದಿ ಚಿಂದಿ.
ಲೋ ಅಣ್ಣ, ಬಾ ಬೇಗ, ಹಾಯ್ ಮಾಡಂಗೆ.
ಹಾಯ್ ಮಾಡೋಣ. ಏ, ಇನ್ನೊಂದ್ಸರಿ ಮಾಡೋಣ.
ಅದೇ ಅಲ್ಲಿ ಹಾಕ್ತಾರೆ. ಸೋಲರ್ ಹಾಕ್ಬಿಟ್ಟು ಸೋಲರ್ ಹಾಕ್ಬಿಟ್ಟು. ಅಣ್ಣ, ಕುತ್ಕೊಳ್ಳಿ ಅಲ್ಲಿ.
ಗೋವಿಂದ ಜನರೇ ಹೆಂಗೋಲ ನಿನ್ ಕನ್ಸುಗಳು. ಕುರಿ ಕಾಯುತ್ತಿದ್ದೆ.
ಕುಲುಕಬೇಡ ಕುಲುಕಬೇಡ ಸಿಲ್ಕು, ನೀ ಕುಲ್ಕೋ ಮುಂಚೆ ಯಾಕಂತ ಹೇಳಿ ಕುಲುಕು. ಬಳುಕಬೇಡ ಬಳುಕಬೇಡ ಸಿಲ್ಕು, ನೀ ಎಲ್ಲಿಂದ ಬಂದೆ ಹೇಳ್ಬಿಟ್ಟು ಹೋಗಿ ಬಳುಕು.
ಶ್ರೀರಾಮ್ಪುರದ ಹುಡುಗಿ ಎಲ್ಲ ಸೊಂದಿ ಬಂದಿ ಹುಡುಕಿ ತಲೆ ಸುತ್ತಿ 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 ನಿನ್ನ.
So hi, good morning guys. ಇವಾಗ ನಾವು ಬೆಟ್ಟದ ಮಡಿಲು ಹೋಮ್ ಸ್ಟೇಗೆ ಹೋಗ್ತಾ ಇದೀವಿ. ಕುಮಾರ್ ನನ್ನ ಮಗ. ಸೊ ಇವಾಗ ನಾವು ಬೆಟ್ಟದ ಮಡಿಲು ಹೋಮ್ ಸ್ಟೇಗೆ ಹೋಗ್ತಾ ಇದೀವಿ. ಅಲ್ಲಿ ನಮ್ಮ ಟಿ ಟಿ ಗಾಡಿ ಹೋಗಲ್ಲ, ಅದಕ್ಕೋಸ್ಕರ ಜೀಪಲ್ಲಿ ಹೋಗಬೇಕು. ಟಿ ಟಿನ ಇಲ್ಲೇ ಪಾರ್ಕಿಂಗ್ ಮಾಡಿ, ಸೊ ನಾವು ಜೀಪಲ್ಲಿ ಬೆಟ್ಟದ ಮಡಿಲು ಹೋಮ್ ಸ್ಟೇಗೆ ಹೋಗ್ತಾ ಇದೀವಿ. ಹತ್ತಿ ಹತ್ತಿ ಹತ್ತಿ, ಬೇಗ ಎಲ್ಲ ಹತ್ತಿ. ಸಖತ್ತಾಗಿದೆ ಮಾತ್ರ guys. Hello guys, welcome to my new vlog. So ಇವತ್ತು ನಾವಿದ್ದೀವಿ Kudremukh and second time Netravati peak trekking. Almost ರೀಸೆಂಟಾಗಿ ನಾವು NETRAVATHI PEAK ಬಂದಿದ್ವಿ ಆ್ಯಂಡ್ ನನ್ನ ಫ್ರೆಂಡ್ಸ್ ಜೊತೆ. ಸೊ ಇವಾಗ ಮತ್ತೆ ನನ್ನ colleagues ಜೊತೆ ಬಂದಿದ್ದೀನಿ. ಸೊ ನಾನು ಬರಲ್ಲ ಅಂದರೂ ಬಿಟ್ಟಿಲ್ಲ, ಕರ್ಕೊಂಬಂದಿದ್ದಾರೆ. ಗೊತ್ತಿರಬೇಕಲ್ಲ ನಿಮಗೆ, ಲಾಸ್ಟ್ ಟೈಮ್ ಬಂಡಾಜೆ ಫಾಲ್ಸ್ ಹೋಗಿದ್ವಲ್ಲ, ಬಂಡಾಜೆ ಫಾಲ್ಸ್ ಟ್ರೆಕ್ಕಿಂಗ್ ಸೇಮ್ ಅದೇ ಟೀಮೇ. ಬಟ್ ಅದರಲ್ಲಿ ಸ್ವಲ್ಪ ಜನ ಬಂದಿಲ್ಲ, ಸಮ್ ರೀಸನ್ಸಿಂದ ಅವರು ಬಂದಿಲ್ಲ. ಆ್ಯಂಡ್ ಅದರಲ್ಲಿ ಇನ್ನೂ ಸ್ಪೆಷಲ್ ಏನಂತಂದರೆ, ನಮ್ಮ ನಾಗರಾಜಣ್ಣ ಮತ್ತು ಪುಷ್ ಇವರು ಪ್ರಶಾಂತ್ ಅಣ್ಣ ಬಂದಿದ್ದಾರೆ. ಸೊ ಅವರು ನನ್ನ ಫಸ್ಟ್ ವ್ಲಾಗಲ್ಲಿ ಬಂದಿದ್ದು. ಸೊ ಮಂತ್ರಾಲಯ ಟ್ರಿಪ್ ಹೋಗಿದ್ವಲ್ಲ ಫಸ್ಟ್ ವ್ಲಾಗ್, ಸೊ ಅವಾಗ ಬಂದಿದ್ದು ನಾಗಣ್ಣ ಮತ್ತು ಪ್ರಶಾಂತ್ ಅಣ್ಣ. ಅದಾದ್ಮೇಲೆ ಅವರು ಯಾವ ವ್ಲಾಗಲ್ಲೂ ಬಂದಿರಲಿಲ್ಲ. ಆ್ಯಂಡ್ ಈಗ ಮತ್ತೆ ಬಂದಿದ್ದಾರೆ. ಸೊ ಹೋಗ್ತಾ ಆಮೇಲೆ ಅವ್ರನ್ನ ತೋರಿಸ್ತೀನಿ ನಿಮಗೆ. ಸೊ ಆ್ಯಂಡ್ ಇವಾಗ ನಾವು <clears throat> ಎಲ್ಲಿದ್ದೀವಿ ಅಂತಂದರೆ ಬೆಟ್ಟದ ಮಡಿಲು ಹೋಮ್ stay. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ನಮ್ಮದು ಹೋಮ್ stay ಬೆಟ್ಟದ ಮಡಿಲು. ಬ್ಯಾಕ್ಗ್ರೌಂಡ್ ವ್ಯೂ ಮಾತ್ರ ಸಖತ್ತಾಗಿದೆ, ಹೆಂಗೆ ಕಾಣಿಸ್ತಿದೆ ಗೊತ್ತಾ, ಸೂಪರಾಗಿದೆ. ಆ್ಯಂಡ್ ನಾವು ಲಾಸ್ಟ್ ಟೈಮು ಅಲ್ಲಿ ಮಾಡಿದ್ದು Kudremukh home stay, Kudremukh trekking home stay, ಅದು ಅಲ್ಲಿ ಆ ಕಡೆಯಿಂದ ಮುಂದೆ. ಬಟ್ ಇವಾಗ ಇವ್ರು ಮಾಡಿರೋದು ನಮ್ಮ colleagues ಅವರು, ಇದು ಸಖತ್ತಾಗಿದೆ. ಸೊ ಅಲ್ಲೇನು ಕಾಣಿಸ್ತಿದೆ ಕಂಪ್ಲೀಟು, ಆ ಕಂಪ್ಲೀಟ್ ಮನೆ ಮೇಲ್ಗಡೆ ರೂಮ್ ಚೆನ್ನಾಗಿದೆ. ಅದನ್ನು ಆಮೇಲೆ ತೋರಿಸ್ತೀನಿ ನಿಮಗೆ, ಇವಾಗಲೇ ತೋರಿಸಲ್ಲ. ಸೊ ಎಲ್ಲ ರೆಡಿ ಆಗ್ತಾಯಿದ್ದಾರೆ. ಮತ್ತೊಮ್ಮೆ Netravati Peakಗೆ ಸ್ವಾಗತ ಸುಸ್ವಾಗತ, ಸೆಕೆಂಡ್ ಟೈಮ್. ಅಲ್ಲಿ ನೋಡಿ ಏನು ವ್ಯೂ ಇದೆ, ಕಂಪ್ಲೀಟ್ ಮಸ್ತಾಗಿ ಕಾಣಿಸ್ತಾ ಇದೆ ವ್ಯೂ. ಇದು ಕಂಪ್ಲೀಟ್ ಬೆಟ್ಟದ ಮಡಿಲು ಹೋಮ್ stay view ಇದು. ಸೊ ಇದು ನಮ್ಮ ಹೋಮ್ stay. ಮೇಲ್ಗಡೆ ಹೋಗೋಣ ಬನ್ನಿ, ಹೇಗಿದೆ ನೋಡೋಣ, ತೋರ್ಸ್ಕೊಂಬರೋಣ. ಸೊ ಇವ್ರು ನಮ್ಮ ಮಾರುತಿ ಅಣ್ಣ ಗೊತ್ತಲ್ಲ, ಬಂಡಾಜೆ ಫಾಲ್ಸಿಗೆ ಬಂದಿದ್ರು. ಹಾಗೆ ಮೇಲೋಗೋಣ.
ಹೇಳ್ರ ಪಟ ಪಟ ತಿಂಡಿ ತಿನ್ರಿ.
ಇವ್ರು ಗೊತ್ತಲ್ಲ ನಮ್ಮ ಸುಂದರ.
ಬನ್ರ ಬೇಗ ತಿಂಡಿ ತಿನ್ರಿ ಕಣ.
ಸೊ ಇವ್ರು ಹೊಸ ಪರಿಚಯ, ಹರೀಶ್ ಅಣ್ಣ ಅಂತ. ಹೇಳಿ ಬ್ರೋ.
ಹಾಯ್.
ನಮ್ಮ ಕಿರಣ್ ಫ್ರೆಂಡು. ಸೊ ಇದು ನಮ್ಮ ಹೋಮ್ stay. ಹೋಮ್ ಸ್ಟೇಲಿ ನಮ್ಮ ಮನೋಣ್ಣ ಮಲ್ಕೊಂಡಿದ್ದಾರೆ. ಇವ್ರು ಟ್ರೆಕ್ಕಿಂಗ್ ಬರಲ್ಲ, ಹುಷಾರಿಲ್ಲ. ಆ್ಯಂಡ್ ಇವರು ನಮ್ಮ ಪ್ರಶಾಂತ್ ಅಣ್ಣ, ಮಕ ತೋರಿಸ್ರಿ ಗೊತ್ತಲ್ವಾ, ನಮ್ಮ ಫಸ್ಟ್ ಲಾಗಲ್ಲಿ ಬಂದಿದ್ದು ಪ್ರಶಾಂತ್ ಅಣ್ಣ ಮತ್ತೆ ಬ್ಯಾಕ್. ಆ್ಯಂಡ್ ಇವರು ನಮ್ಮ ರಾಹುಲ್ ಅಣ್ಣ, ಇವರು ಹೋಮ್ stay ಇಲ್ಲೇ ಇರ್ತಾರೆ, ಬರಲ್ಲ ಟ್ರೆಕ್ಕಿಂಗ್ಗೆ. ಬಟ್ ಲಾಸ್ಟ್ ಟೈಮು ನಮ್ಮ ಜೊತೆ ಬಂದು ಫಾರ್ಟಿ ಪರ್ಸೆಂಟ್ ಟ್ರೆಕ್ಕಿಂಗ್ ಮಾಡಿದರು, ಇವಾಗ ಒನ್ ಪರ್ಸೆಂಟು ಇಲ್ಲ, ಅಲ್ಲ ಇಲ್ಲ. ಸೊ ಇದು ಇನ್ನೊಂದು ರೂಮು. ಆ್ಯಂಡ್ ಇವ್ರು ಯಾರು ಗೊತ್ತಲ್ಲ, ನಮ್ಮ ನಾಗಣ್ಣ, ನಮ್ಮ ಫಸ್ಟ್ ಲಾಗಲ್ಲಿ ಬಂದಿದ್ದ ನಾಗಣ್ಣ. ಇವಾಗ ನೆಕ್ಸ್ಟು ನೋಡಿ, ಇದು ನಮ್ಮ ರೂಮು. ಇಲ್ಲಿಂದ ನಾವು ಹೆಂಗೆ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಎಲ್ಲ, ಮಸ್ತಾಗಿದೆ. ಆ್ಯಂಡ್ ಇಲ್ಲಿ ಇನ್ನೊಂದು ರೂಮ್. ಸೊ ಇದು ಚೆನ್ನಾಗಿದೆ. ಇವ್ರು ಗೊತ್ತಲ್ಲ, ನಮ್ಮ ಕೋಟಿ ಖರ್ಚಾಗಲಿ ಬೀತ್ಕೊಂಬಿಟ್ಟವ್ರೆ. ಸೊ ಇಲ್ಲಿ ಇನ್ನೊಂದು ರೂಮ್ ಇದೆ.
ಎಲ್ಲರಿಗೂ ಟೀ ಕೊಡ್ತಾವ್ರೆ.
ತಗೊಳ ಕುಡಿಯೋ ಟಕ್ಕಂತ.
Thank you. So guys, tiffin ready ಇದೆ. ನಾವು ಮಾರುತಿನ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಂಗೆ ಒಬ್ಬರೇ ಟಿಫನ್ ಮಾಡ್ತಾವ್ರೆ.
ಏನದು ಕಡುಬ?
ಹಾಂ, ಕಡುಬು. ಬನ್ನಿ ಬೇಗ ಟಿಫನ್ ಮಾಡಕ್ಕೆ ಹೋಗೋಣ.
ಮಾರ್ನಿಂಗ್ ಟಿಫನ್ ಏನೇನಿದೆ ನೋಡೋಣ ಬನ್ನಿ. ಏನಿದೆ ಮಾರ್ನಿಂಗ್ ಟಿಫನ್ನು?
ಕಡುಬಿದೆ, ಚಟ್ನಿ,
ಕಡುಬು, ಚಟ್ನಿ, ಪುಳಿಯೋಗರೆ, ಸಾಂಬಾರ್.
ಸಕ್ಕತ್ತಾಗಿದೆ ಅಂತ ಹೇಳು.
ಮಲ್ನಾಡ್ ಸೈಡ್ ಕಡುಬು ಬಿಸಿ ಬಿಸಿದು, ವಾವ್. ಚಟ್ನಿ, ಸಾಂಬಾರು, ಇದು ಪುಳಿಯೋಗರೆನಾ? ಹ್ಞೂ, ಪುಳಿಯೋಗರೆ. ಪ್ರಕೃತಿ ಮಡಿಲಲ್ಲಿ ಕುತ್ಕೊಂಡು ಟಿಫನ್ನ ಸವಿಯೋಣ ಇವಾಗ.
ಅಂದ್ರೆ ವಾರದಲ್ಲಿ ಎರಡೇ ದಿನ ನಿದ್ರೆ, ಮತ್ತೆ ಇಡೀ ಟ್ರಿಪ್ಪೆ.
ನಿಂದು ಗುರು ನೀನ್ ಹಾಕಿರೋದು.
ತಗೊಳ
ಮಗು ಹುಷಾರಪ್ಪ. ಓ ಮಗು, ಮಗು ಈ ಕಡೆನೇ ಬರ್ತಾ ಇದೆ.
ಯಾರು ಗುರು ಕಾಯ್ತಿರೋದೀಗ?
ಶಶಿರಂಗನ್ಗೆ.
ಮಗು ಬಂತು, ಮಗು ಬಂತು.
ಹಾ, ನಡಿಯೋಣ.
ನಮ್ಮ ಮಗುನ ಇಲ್ಲೇ ಬಿಟ್ಟು ಹೋಯ್ತಾ ಇದೀವಿ ನಾವೆಲ್ಲ ಟ್ರೆಕ್ಕಿಂಗ್ಗೆ. ಜಾಸ್ತಿ ಹಠ ಮಾಡ್ಬೇಡಪ್ಪ, ಅಂಕಲ್ ಏನು ಕೊಡ್ತಾರೆ ಇಸ್ಕೊಂತೀನಿ, ಆಟ ಆಡು ಆಯ್ತಾ?
ಮನು ಅಂಕಲ್ ಇದಾರೆ,
ಮನು ಮನು ಅಂಕಲ್ಗೆ, ನಾಗರಾಜ್ ಅಂಕಲ್ಗೆ ಕಷ್ಟ ಕೊಡ್ಬೇಡ.
ನಾಗಿ ಅಂಕಲ್ ಇದಾರೆ, ನೋಡ್ಕೊಂಡು ಆಡಪ್ಪ.
ಹಾ.
ಪ್ಯಾಡ್ಸ್ ತಂದಿದ್ಯಾ?
ಅಂಕಲ್ ಮಗು ಹುಷಾರು.
ಇವ್ನು ಯಾರೋ ಇವನು ಕೊಟ್ಬಿಡು ನಿನ್ ಕೈಗೆ.
ಎತ್ತಕ್ಕಾಯ್ತದ ಅದನ್ನ ಹೇಳು.
ಆ ಹುಡುಗರು ಮಾನ ಮರದಿ ಹೇಳಿದ್ದೆ, ಅದನ್ನು ಕಳೀತಾ ಇದೀಯ ನೀನು. ಮಗು ಮಗು ಅಂತೇಳಿ ಅವನಿಗೆ.
ಪಾಪ ಅದು ಏನು ಗೊತ್ತಾಗಲ್ಲ ಅದಕ್ಕೆ.
ಹ್ಮ್
ಅಯ್ಯ ಬಾಯ್. ಓ ಫುಲ್ ಡೀಪು ಕೆಳಗಡೆ ಹೆಂಗಿದೆ ಆಫ್ ರೋಡು ಟ್ರೆಕ್ಕಿಂಗು.
ಇನ್ನೊಂದ್ ಸ್ವಲ್ಪ ಹಾಕಿ ಹಾಕಿ ಇನ್ನೊಂದ್ ಸ್ವಲ್ಪ
ಹಾ
ಏನ್ ತಿಂದ್ರಿ ವಾಮಿಟ್ ಮಾಡ್ತಾನೆ, ಅದಕ್ಕೋಸ್ಕರ ಸುಸ್ತಾಗ್ತಾ ಇದೆ.
ಸೊ ಗಾಯ್ಸ್, ನಮ್ಮ ಟ್ರೆಕ್ಕಿಂಗ್ ಇವಾಗ ಸ್ಟಾರ್ಟ್ ಆಯಿತು. ನಾವು ಲಾಸ್ಟ್ ಟೈಮ್ ಬಂದಾಗ ಜೀಪು ಅಲ್ಲೇ ಇಳಿಸಿತ್ತು. ಅಲ್ಲಿಂದ ಮತ್ತೆ ಒಂದು ಕಿಲೋಮೀಟರ್ ನಡ್ಕೊಬಂದು ಇಲ್ಲಿ ಚೆಕಿಂಗ್ ಪಾಯಿಂಟ್ ಹತ್ರ ನಡ್ಕೊಬಂದ್ವಿ. ಬಟ್ ಈ ಸಲ ಜೀಪ್ ಸೀದಾ trekking point, sorry trekking point ಅಂತೀನಿ, ಚೆಕಿಂಗ್ ಪಾಯಿಂಟ್ ಹತ್ರ ಬಂತು. ಸೊ ಚೆಕಿಂಗ್ ಪಾಯಿಂಟ್ ಅಂತ ಚೆಕ್ ಮಾಡಿಸ್ಕೊಂಡು ಬ್ಯಾಗೆಲ್ಲ ಅಲ್ಲಿ ನಮ್ಮ, ಹೌದು ಒಂದು ಕಿಲೋಮೀಟರ್ ಸೇವ್ ಆಯಿತು ನಡೆಯೋದು.
ಒಂದ್ ಕಿಲೋಮೀಟರ್ ಸೇವ್ ಆಯ್ತು ಅಂತ
ಸೊ ಚೆಕಿಂಗ್ ಪಾಯಿಂಟ್ ಹತ್ರ ನೋಡ್ತಾ ಇದ್ವಿ. ಸೊ ಚೆಕಿಂಗ್ ಪಾಯಿಂಟ್ ಹತ್ರ ಚೆಕಿಂಗ್ ಎಲ್ಲ ಮಾಡಿಸ್ಕೊಂಡು ನಾವು ಫಿಲಪ್ ಮಾಡಿರೋ ಫಾರ್ಮು, ರಿಜಿಸ್ಟರ್ ಮಾಡಿರೋ ಫಾರ್ಮ್ಸ್ ಎಲ್ಲ ಕೊಟ್ಟು ಸೈನ್ ಮಾಡಿ ಇವಾಗ ನಾವು ಟ್ರೆಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಆಲ್ರೆಡಿ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಲಾಸ್ಟ್ ಟೈಮ್ ಬಿಸಿಲು ಇರಲಿಲ್ಲ, ಈಗ ಬಿಸಿಲು.
ಲಾಕ್ ಬಾಯ್
ಬ್ಯಾಗ್ ಒಬ್ಬರ ಕೈಲೇ ಕೊಡ್ತಾರಂತ.
ಹೋದ್ಸಲ ಊಟ ಇಲ್ದೆ ನಾವು
ಬ್ರೋ, ಕೊಡಿ ಬ್ರೋ ಇಲ್ಲಿ.
ಸೊ ಅವ್ರವ್ರ ಟಿಫನ್ ಬಾಕ್ಸ್ ಅವ್ರವ್ರ ಕೈಲಿ ಕೊಡ್ತಾ ಇದೀವಿ.
ಬೆಟ್ಟದ ಮೇಲೆ ಹೆಂಗಾಡ್ದು, ನೀರ್ ಇಲ್ದೆ ಹೆಂಗಿತ್ತಣ?
ಬ್ಯಾಗ್ ಯಾವ ನನ್ನ ಮಗನೂ ಹಾಕೊಳ್ಳೋಕೆ ರೆಡಿ ಇಲ್ಲ.
ಅವ್ರವ್ರ ವಸ್ತುಗಳು ಅವ್ರವ್ರಿಗೆ ಜವಾಬ್ದಾರಿ.
ಅದಕ್ಕೆ ಅವ್ರವ್ರ ಬಾಕ್ಸ್ ಅವ್ರ ಕೈಲಿ ಕೊಟ್ಟು ಇಟ್ಕೊಂಬರ್ಲಿ, ಬ್ಯಾಗ್ ಯಾವನಾರು ಹಾಕೊಳ್ಳಿ ಅಂತ.
ನನ್ನ ಮಕ್ಕಳ ನೀರೇ ತಂದಿಲ್ಲ, ಅದ್ ಹೆಂಗ್ ಮಾಡ್ತೀರ ನನ್ನ ಮಕ್ಕಳ?
ಮೇಲೆ ಮೇಲೆ ಸಿಗು. ಅವ್ರು ಮೂರು ಬಾಟ್ಲು ತಗೊಂಡೋಗಿ ಮೇಲೆ ಖಾಲಿ ಮೇಲೆ ನೀರು
ಬ್ರೋ, ಇನ್ನೊಂದು ಬ್ಯಾಗಲ್ಲಿ ನೀರು.
ಲಾಸ್ಟ್ ಟೈಮ್ ಬಂದಾಗ ಕಂಪ್ಲೀಟ್
ಬರುತ್ತೆ, ಖಾಲಿ ಆಗುತ್ತೆ, ಇಟ್ಕೊಳ್ರಿ ಅಂತ.
ಎಲ್ಲೆಲ್ಲಿ ನೀರು
ಎರಡು ಕಡೆ ಬರ್ತಂತೆ, ಎರಡು ಕಡೆ ನೀರು ಬರ್ತದೆ.
ಇಲ್ಲೆಲ್ಲ ಫಾಗ್ ಇತ್ತು. ಈ ಸರಿ ಫಾಗ್ ಇಲ್ಲ, Fog complete gone. So ಇವರು ಸಾಗರ್ ಬ್ರೋ ಅಂತ ಹೊಸ ಪರಿಚಯ
ಅಣ್ಣ? ಯಾವ ಸೈಡು ಅಣ್ಣ? ಹಿಂಗ ಹಿಂಗ
ಇವ್ರು ನಮ್ಗೆ ಹೊಸ ಪರಿಚಯ ಇವ್ರು.
ನಮ್ಮ ಗ್ರೂಪಲ್ಲಿ. ಸಾಗರ್ ಬ್ರೋ ಮತ್ತು ಹರೀಶ್ ಬ್ರೋ ಇಬ್ಬರು ಹೊಸ ಪರಿಚಯ,
ಇವರು ಅವ್ರ ಗಾಗಲ್ಸ್ ಹಾಕೊಂಡಿದಾರಲ್ಲ,
ಹೊಸ ಲಾಗ್ ಇದು.
ಯಾ ಹತ್ರ ಯಾವ್ದಾಗತ್ತಣ್ಣ?
ಇವರಿಬ್ರು ಫಸ್ಟ್ ಟೈಮ್ ಲಾಗಲ್ಲಿ ಬರ್ತಿರೋದು.
ಇವ್ರು ಪ್ರಸನ್ನ ಒಬ್ಬ ಹೊಸ ಸೈಕ್ ಗೈಡ್ ಇವರು,
ಹಾ ಬಾರ, ನೀನು ಹೋಗೋಣ, ಬಂದೆ ಹೋಗೋಣ. ಏ ಹೋಗ,
ಅಣ್ಣ ಅಪ್ಪು ಜಾಸ್ತಿನಾ ಅದು?
ನಮ್ಮ ಗೈಡ್ ಅವರು.
ಗೈಡ್ ಇವರು.
ನೀ ಲಾಸ್ಟಾ?
ಕಡಿಮೆನಾ? ಏಯ್ ಏಯ್ ಬನ್ರಿ ಯಾಕ್ರ.
ಹಾಂ ಬಾ.
Thank you guys.
ಹಾ ಇಲ್ಲ, ನೀ ಲಾಸ್ಟ್ ಮಾಡ ನೀನು, ಅವ್ರು ಕರ್ಕೊಂಡು ನಮ್ಮ ಹುಡುಗರ್ನ.
ಕಿರಣ್ ಅಣ್ಣ ಕೈಲಿ ಆಯ್ತಾ ಇಲ್ಲ ಗೈಸ್.
ಸರಿ, ನಾವು ಬತ್ತ ಹೋಯ್ತೀವಿ ಮುಂದಕ್ಕೆ, ನಮ್ಮ ಹುಡುಗರು ಕರ್ಕೊಂಡು ಹಿಂದ್ಕ ಮಾಡ ನೀನು.
ಕಿರಣ್ ಅಣ್ಣ ಅಲ್ಲೇ ಸುಸ್ತಾಗಿ ಕುತ್ಕೊಂಡ್ಬಿಟ್ರು ಗೈಸ್. ನಮ್ಮ ಪ್ರಶಾಂತ್
ಅಯ್ಯೋ ಅವನಿಗೆ ಬ್ಯಾಗ್ ಕೂಡ ಹೇಳ್ತೀನಿ, ಕರೆಕ್ಟಾಗಿ ಕಟ್ತಾನೆ.
ಏನ್ ಮಾಡ್ತಾ ಕೂತವ್ನ್? ತಪಸ್ ಮಾಡ್ತಾ ಕೂತವ್ನ್ ಬೆಟ್ಟ ಹತ್ಬಿಟ್ಟು ಸುಸ್ತಾಗ್ಬಿಟ್ಟವನೇ.
ಸಿಕ್ಕಾಪಟ್ಟೆ ಬಿಸಿಲು. ಬಿಸಿಲಲ್ಲಿ ಹತ್ತಕ್ಕಂತೂ ಆಗಲ್ಲ. ಲಾಸ್ಟ್ ಟೈಮ್ ಬಂದಾಗ ಫಾಗ್ ಮುಚ್ಕೊಂಡಿದ್ದು ಏನೂ ಕಾಣಿಸ್ತಾ ಇರಲಿಲ್ಲ. ಈಗ ನೋಡಿ ಫುಲ್ಲು ಕಾಣಿಸ್ತಾ ಇದೆ. ಈ ಕಡೆನೂ ಅಷ್ಟೇ. ಈ ಬಿಸಿಲಲ್ಲಿ ಹೆಂಗೆ ಹತ್ತಿದ್ರೆ ಇನ್ನೂ ಕಪ್ಪಾಗ್ಬಿಡ್ತೀನಿ, ಗ್ಲಾಮರ್ ಎಲ್ಲ ಕಮ್ಮಿ ಆಗ್ಬಿಡುತ್ತೆ. ಇನ್ನು ನಾವು ನಮ್ಮ ಅಣ್ಣಂದಿರಿನ ಎಲ್ಲಿ ಬರ್ತಾವ್ರೋ, ನಾನು ಮಾರುತಿ ಅಣ್ಣ ಅಷ್ಟೇ ಹೋಯ್ತಾ ಇದ್ದೀವಿ. ಓ ಬಾರಣ, ಓ ಪ್ರದೀಪಣ್ಣ ಬಾ ಬಾ. ಎಲ್ಲ ಅವರೆಲ್ಲ?
ಬರ್ತಾರ ಬರ್ತಾರ ಕನ್ನಡ ಎಲ್ರದ್ದು ಮೂರು ಭಾಗ ಆಗೈತೆ ಕಣ.
ಪ್ರಸಾದ್ ಅಣ್ಣ ಹೆಂಗೈತೆ?
ಹಾಂ, ಏನಾಯ್ತಪ್ಪ?
ಎಲ್ ಟ್ರಿಪ್ ಬಂದಿರ್ಲಿಲ್ವಲ್ಲ,
ಮಳೆಗಾಲದಲ್ಲಿ ಕರ್ಕೊಬರ, ಬಿಸಿಗೆಲ್ಲಿ ಕರ್ಕೊ ಬಂದಿಲ್ಲಿ ಚಡ್ಡಿಯಲ್ಲೆಲ್ಲ ಕಿತ್ಕೊಂಡು ಹರಿತೈತೆ.
ಎಲ್ ಟ್ರಿಪ್ ಬಂದಿರ್ಲಿಲ್ವಲ್ಲ ನಮ್ಮ ಜೊತೆ ನೀನು?
ಅದರಲ್ಲಿ ವಯಸ್ಸಾದವ್ರು ಬೇರೆ ಕಟ್ಟಿಗೆ ಕೊಟ್ಕೊಂಡು, ಅವ್ನು ನೋಡಿದ್ರೆ ಸೊಂಟ ನೋವು ಅಂತಾನೆ, ಇನ್ನೊಬ್ಬ ವಾಮಿಟ್ ಮಾಡ್ಕೊಂಡಲ್ಲ ಅವನೇ. ಬೇಡ.
ಶಶಿ ಅಣ್ಣ ಬರಲಿಲ್ಲ ನಮ್ಮ ಜೊತೆ. ಶಶಿ ಅಣ್ಣನ ಅಲ್ಲೇ ಚೆಕಿಂಗ್ ಪಾಯಿಂಟ್ ಹತ್ರ ಬಿಟ್ಬಿಟ್ವಿ, ಅಣ್ಣಂಗೆ ಆಗಲಿಲ್ಲ.
ನಾಗರಾಜು.
ಇನ್ನು ನಾಗರಾಜ್ ಅಣ್ಣ ಮತ್ತು ಇವರು ಮನು ಅಣ್ಣ, ರಾಹುಲ್ ಅಣ್ಣ ಅವರು ಅಷ್ಟೇ ಅಲ್ಲಿ ಹೋಮ್ ಸ್ಟೇಲಲ್ಲೇ ಉಳ್ಕೊಂಡ್ರು, ಅವರು ಬರಲಿಲ್ಲ.
ಬಟ್ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು, ಬರ್ಬೇಕು ಈ ಥರ.
ಆ್ಯಕ್ಚುಲಿ ಪ್ರಶಾಂತ್ ಅಣ್ಣ ನಮ್ಮ ಲಾ ಫಸ್ಟು ಟ್ರಿಪ್ಪಲ್ಲಿ ಬಂದಿದ್ದು ಅಷ್ಟೇ, ಅದಾದ ಮತ್ತೆ ಯಾವ ಕಡೆನೂ ಬಂದಿಲ್ಲ,
ಕೊಡ್ಚಾದ್ರಿ ಎಲ್ಲ. ಕಳೆದ ಬಾರಿ ನನ್ನ ಮದುವೆಯ ನಿಮಿತ್ತ ನಾನು ಗೈರಾಜರಾಗಿದ್ದೆ.
ಎಲ್ಲೂ ಹೋಗೋಕ್ಕಾಗಲಿ. ಈಗ ಮತ್ತೆ ಪ್ರೆಸೆಂಟ್ ಆಗಿದ್ದಾರೆ.
ತುಂಬ ಚೆನ್ನಾಗಿದೆ ಟ್ರಿಪ್ಪು, ಬನ್ನಿ. ಕೆಲಸ ಇದ್ದಿದ್ದೆ. Reliance guys, please come and watch in and out Netravati peak. It's beautiful memory. D G secure ಇದ್ದಿದ್ದೆ, ಬಿ ಜಿ ಇದ್ದಿದ್ದೆ, ಆರ್ ಸಿ ಪಿ ಇದ್ದಿದ್ದೆ, ಸೇಲ್ ಇದ್ದಿದ್ದೆ. ಎಲ್ಲ ಜೀವನಕ್ಕೆ ಬೇಕು, ಕೆಲಸ ಮಾಡಬೇಕು. ಬಟ್ ವರ್ಷಕ್ಕೊಂದ್ಸರಿ ಈ ಥರ ಬಂದು ಎಂಜಾಯ್ ಮಾಡಿ, ಲೈಫ್ ತುಂಬ ಚೆನ್ನಾಗಿರುತ್ತೆ.
ಅಲ್ಲ, ಇನ್ಮೇಲೆ ಅವು ಯಾವ ಇರಲ್ವಲ್ಲ, D G secure, B G service, R C P ಎಲ್ಲ.
ಯಾವುದು? ಅದು ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೈದಕ್ಕಪ್ಪ ಅದು, ಮುಂದಿನ ಹೊಸ ವರ್ಷದ.
ಎಲ್ಲ ರಿಮೂವ್ ಎಲ್ಲರೂ ರಿಮೂವ್ ಮಾಡ್ತಾ ಇದಾರಲ್ಲ,
ಅದಕ್ಕೆ ಹನ್ನೆರಡು ಜನನ ಎತ್ತಂಗಡಿ ಬೇರೆ ಮಾಡ್ತಾ ಇದ್ದಾರೆ ಪಾಪ. ಯಾರು ಹೋಗ್ತಾರೆ ಯಾರು ಹೋಗ್ತಾರೆ ಅಂತ ಗೊತ್ತಿಲ್ಲ ನಮಗೆ.
ಅದಿಲ್ಲ ಯಾರ್ಯಾರು ಹೋಗ್ತಾರೋ
ನಮಗೂ ತುಂಬ ಆಘಾತ ಆಗ್ತಾ ಇದೆ. ಯಾರೇ ಆಗಲಿ ದಿಢೀರ್ನೆ ವರ್ಗಾವಣೆ ಮಾಡಿದ್ರೆ ತುಂಬ, ವರ್ಗಾವಣೆನೂ ಅಲ್ಲ ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ಇದು ತುಂಬ ಅನ್ಯಾಯ.
ಕೆಲ್ಸನ ಕಿತ್ತಾಕ್ತಾ ಇದ್ದಾರೆ.
ಇದರ ವಿರುದ್ಧ, ರಿಲಯನ್ಸ್ ವಿರುದ್ಧ ಉಗ್ರ ಹೋರಾಟ ಮಾಡ್ಬೇಕು ನಾವು ಎಂಪ್ಲಾಯೀಸ್ ಎಲ್ಲ ಸೇರಿಕೊಂಡು. ಬಟ್ ನಾನು ಬರಲ್ಲ ಬಿಡಿ, ಯಾಕಂದರೆ ನಂದು ಸೇಫ್ ಜಾಬ್ ಇದೆ. ಓಕೆ, ನಿಮ್ ನೀವು ನೋಡ್ಕೊಳ್ರಪ್ಪ ರಿಲಯನ್ಸ್ ಅವರು.
ನೋಡ್ಕೊ ನೋಡ್ಕೊಳ್ಳೋಣ.
ಯಾಳಾದ್ರು ವಯಸ್ಸಾದವ್ರು ಕರ್ಕೊಂಡ್ಬಂದು ನಮ್ಮ ಜೀವನ ಬೇಡಪ್ಪ.
ಇದು ಬಂದು ಬ್ರೇಕ್ ಪಾಯಿಂಟು. ಯಾರು ಬ್ರೇಕ್ ಟೈಮಲ್ಲಿ ಏನಾದ್ರು ವಾಶ್ರೂಮ್ ಗೀಶ್ರೂಮ್ ಹೋಗ್ತೀರಂದ್ರೆ ಇಲ್ಲಿ ಹೋಗ್ಬೋದು. ಬ್ರೇಕ್ ಪಾಯಿಂಟು ಚೆನ್ನಾಗಿದೆ
ಬರೀ ಬ್ರೇಕ್ ಮಾತ್ರ ಹೋಗಿ, ಈ ಥರ ಘಟನೆಗಳನ್ನ ನಮ್ಮಲ್ಲಿ ಮಾಡಬೇಡಿ. ಫಾರೆಸ್ಟಲ್ಲಿ
ನೋಡಿ. ಇಲ್ಲಿ ಎಲ್ಲಿ ಇನ್ನೂ ಅವ್ರು ಬರಲಿಲ್ಲ, ಎಲ್ಲರೂ ನಾವಷ್ಟೇ ಬಂದಿದ್ದು.
ಓನ್ಲಿ ಯಂಗ್ ಬಾಯ್ಸ್ ಮಾತ್ರ ಬಂದಿದ್ದೀವಿ. ಈ ವಯಸ್ಸಾದವ್ರನ್ನ ಕಟ್ಕೊಂಡು ಆಡೋ ಜೀವನ ಬೇಡಪ್ಪ. ಹೆಂಗೋ ಅವ್ರು ನಾಗರಾಜ್ ಅವ್ರ ಜೊತೆ ಅಲ್ಲೇ ಹೋಮ್ ಸ್ಟೇಲಿ ಇಸ್ಪೀಟ್ ಆದ್ರೂ ಆಡ್ಕೊಂಡು ಏನೋ ಒಂದು ಹತ್ತು ಕಾಸು ಮಾಡ್ಕೊತಾ ಇದ್ದೆ. ಶಟ್
ಓ ಬಿಸಿಲಿಗೆ ನೋಡಿ ಮಕ ಫುಲ್ ಬ್ಲ್ಯಾಕ್ ಆಯ್ತೈತೆ,
ಮಾಮೂಲಿ ಕಣ ಇದ್ದಿದ್ದ ಕಲರೇ ಕಪ್ಪು ಕಸ್ತೂರಿ.
ಸ್ವಲ್ಪ ಡಾರ್ಕ್ ಆಗ್ಬಿಟ್ಟಿದೆ. ಲೈಟ್ ಇದು
ಹುಡ್ದಾಗಲೇ ಬಂದಿರೋ ಬಣ್ಣ ನಮ್ದೆಲ್ಲ, ಏನು ಮಾಡೋಕ್ಕಲ್ಲಪ್ಪ.
ಲೈಟ್ ಇದು
ಏನೋ ಫೇರ್ ಆ್ಯಂಡ್ ಲವ್ಲಿ ಸಂತೂರ್ ಹಾಕೊಂಡು ಸ್ವಲ್ಪ ಬೆಳ್ಳಗೆ ಮಾಡ್ಕೊಂಡು ಸ್ಟೋರ್ಗೆ ಹೋಗ್ತೀವಿ ಬಿಟ್ಟರೆ. ಅಮ್ಮ ಸ್ಟೋರಲ್ಲಿರೋ ಬಂಡವಾಳ ನಿಮ್ಮದು ಅಷ್ಟೇ. ಊರಿಗೆ ಹೋದ್ರೆ ನೀವು ಕರೆ ಕಪ್ಪೆಗಳೇನೆ.
ಸ್ಟೋಲ್ ಇರೋ ಬೈತಾ ಇದ್ದೀರಾ.
ಅವ್ರಿಗೂ ಬೈ ಅದು ಯಾಕೆ ನಮಗೆ ಮಾತ್ರನಾ, ಎಲ್ಲರಿಗೂ ರುಬ್ಬದೆ. ಪ್ರದೀಪ್
ಸೊ ಮುಂಚೆ ಎಲ್ಲ ಆ್ಯಕ್ಚುಲಿ ಟ್ರೆಕ್ಕಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗ್ತಿತ್ತು, ಡೈರೆಕ್ಟ್ ಜೀಪ್ ಇಲ್ಲಿಗೆ ಬರ್ತಾಯಿತ್ತು. ಬಟ್ ಇಲ್ಲೊಂದು ಬೇರೆ ರೂಟ್ ಇದೆ, ಅಲ್ಲಿ ಭೂ ಕುಸಿತ ಆಗಿ ಸೊ ಯಾವುದೇ ಜೀಪು ಬರ್ತಾಯಿಲ್ಲ, ಸ್ಟಾಪ್ ಆಯಿತು. ಸೊ ಅದಕ್ಕೆ ಎಕ್ಸ್ಟ್ರಾ ಟೂ ಕಿಲೋಮೀಟ್ರ್ ಅಲ್ಲಿಂದನೇ ಜೀಪು ಸ್ಟಾಪ್ ಮಾಡ್ತಾರೆ, ಅಲ್ಲಿಂದ ಬರ್ತೀವಿ. ಸೊ ಇಲ್ಲೊಂದು ಹೋಮ್ ಸ್ಟೇ ಸಿಗುತ್ತೆ ಹೋಟೆಲ್ದು. ಇಲ್ಲಿ ಕಾಫಿ, ಟೀ, ತಿಂಡಿ, ಜ್ಯೂಸ್ ಎಲ್ಲ ಸಿಗುತ್ತೆ. ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಜ್ಯೂಸ್ ಕುಡ್ಕೊಂಡು ಜ್ಯೂಸ್ ಕುಡ್ಕೊಂಡು ಆ್ಯಕ್ಚುಲಿ ಟ್ರೆಕ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಮಸ್ತಾಗಿದೆ ಟ್ರೆಕ್ಕಿಂಗ್. ಸುಸ್ತಾಯಿತು.
ಅಂತ
ಹಾ, ಬರೋಬರಿ ಉಂಟಾ? ಹಾ, ವಾಪಸ್ ಬನ್ನಿ, ಬನ್ನಿ.
ಹಾಂ ಆಗುತ್ತೆ, ಬರ್ತೀವಿ, ಲೇಟ್ ಆಗುತ್ತೆ ಇನ್ನ.
ನಾವು ಎಷ್ಟೊತ್ತಾದ್ರೂ ಇಲ್ಲಿ ಕೇಳಿ, ಇಲ್ಲಿಗೆ ಬಂದೇ ನಿಮ್ಗೆ ಕರ್ಕೊಂಡು ಹೋಗ್ಬೇಕು.
ಅವ್ರು ಇಲ್ಲೇ ಇರ್ತಾರೆ, ಅವ್ರು ಪೇ ಮಾಡ್ತಾರೆ. ಅವ್ರ ಊಟ ಗೀಟ ಇಲ್ಲೇ ಮಾಡ್ತಾರೆ ಅವರು.
ಆಯ್ತಾ? ಊಟ ಬೇಕಾದ್ರೆ ಇದರಲ್ಲಿ ಕೊಡ್ತಾರೆ.
ಸೊ ಕಿರಣ್ ಹಂಗೆ ಆಗ್ತಾ ಇಲ್ಲ ಪಾಪ ಅವರಿಗೆ, ಅದಕ್ಕೆ ಅವ್ರನ್ನೂ ಇಲ್ಲೇ ಬಿಡ್ತಾ ಇದೀವಿ.
ಡಬಲ್ ಜಾಸ್ತಿ ಜನ
ಅಲ್ಲಿ ಹೋಮ್ ಸ್ಟೇದಲ್ಲಿ ನಾಗರಾಜಣ್ಣ, ಮನು ಅಣ್ಣ, ರಾಹುಲ್, ಮತ್ತು ಇಲ್ಲಿ ಚೆಕಿಂಗ್ ಪಾಯಿಂಟಲ್ಲಿ ಶಶಿ ಅಣ್ಣ, ಇಲ್ಲಿ ಕಿರಣ್ ಅಣ್ಣ. ಇನ್ನು ಮಿಕ್ತವರೆಲ್ಲ ನನ್ನ ಜೊತೆ ಬನ್ನಿ ಅಂತ ಬರಲಿಲ್ಲ, ಅವ್ರ ಪಾಡಿ ಅವ್ರು ಯಾವುದೋ ರೂಟ್ ತೊಗೊಂಡು ಹೋಗ್ಬಿಟ್ರು ಅವರು.
ಬನ್ನಿ, ನಾವು ಹೋಗ್ತಾ ಇದ್ದೀವಿ.
ಹಾಂ, ನಾವು ಹೋಗ್ತಾ ಇದ್ದೀವಿ. ಇವ್ರು ನಮ್ಮ ಗೈಡು, ಇವರು ಸೇಮ್ ನಮ್ಮದು ರೂಟಾಗಿ ಬಂದಿದ್ದಾರೆ, ಶಂಕರೇಗೌಡರು.
ಶಂಕರೇಗೌಡ್ರು ಅಂತ ತುಂಬ ಆತ್ಮೀಯ ಗೆಳೆಯರು.
ಸರ್, ಇಲ್ಲೇ ರೀ.
ಅಣ್ಣ ಹುಷಾರು, ಇಲ್ಲೇ ಇರೋ, ಮಲ್ಕೋ ಆರಾಮ್ಸೆ.
ಎಂತ ಬೇಕಾದ್ರೆ ಕರಿ ಕೊಡ್ತಾರೆ.
ಲಾಸ್ಟ್ ಟೈಮು ಸಂತೋಷ್ ಅಣ್ಣ ಅಂತ ಬಂದಿದ್ರು ಗೈಡು, ಈ ಸತಿ ಶಂಕರೇಗೌಡರು ಅಂತ ಬಂದಿದ್ದಾರೆ.
ಕಿರಣ್
ಈ ಬಿಸಿಲಲ್ಲಿ ಜರ್ಕಿನ್ ಅಂತೂ ಆಗಲಿಲ್ಲ, ಜರ್ಕಿನ್ ಬಿಚ್ಚಾಕ್ಬಿಟ್ಟು ಹೋಗ್ತಾ ಇದ್ದೀನಿ.
ನಾನು ಬಂದೇ ಕರ್ಕೊಂಡು ಹೋಗ್ತೀನಿ.
ಸೊ ಇಲ್ಲಿಂದ ಹೋಗ್ತಾ ಇರೋದೇ.
ಮನೇಲಿ ಹತ್ಬೇಡ, ಅವ್ರು ಹತ್ಬೇಕಲ್ಲ ಪಾಪ.
ಮೇಲೆ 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 ಹೋಲ್ ತರ್ಬೇಕು.
ಹಾಂ, ಹಿಂಗೆ ಗೊತ್ತು ನನಗೆ ರೂಟು.
ನಾವಂತೂ ಒಂದು ಸ್ಪೆಷಲ್ ಜ್ಯೂಸ್ ಕುಡಿದ್ವಿ, ಕುಡಿದು ಈಗ ಹತ್ತುತ್ತಾ ಇದೀವಿ. ಆ ನನ್ನ ಮಕ್ಳಿಗೆ ಅವ್ರು ಬನ್ನಿ ಅಂತ ನಮ್ಮ ಸೈಡು
ಯಾವುದೋ ಪರಂಪರಾ ಜ್ಯೂಸನ
ಏನೋ ಗೊತ್ತಿಲ್ಲ ಅವ್ರು ಹೇಳಿದ್ರು.
ಆಂಟಿ ಏನೋ ಪರಂಪರ ಅಂದ್ರಪ್ಪ, ಅದೇ ಯಾವುದೋ ಒಂದು ಕೊಡ್ಲಮ್ಮ ಅಂತ ಹೇಳಿ. But what a lovely juice.
ಹ್ಞೂ ಚೆನ್ನಾಗಿತ್ತು.
ಹಾಳಾದ ಬೆಂಗಳೂರಲ್ಲಿ ನನ್ನ ಮಕ್ಕಳು ಕೊಳ್ತಿರೋ ಜ್ಯೂಸ್ ಮಾಡ್ಕೊಡ್ತಾರೆ, ಅದಕ್ಕಿಂತ ಇದು ಬೆಸ್ಟ್ ನೋಡಿಯಪ್ಪ. ಮೊದಲು
ವಿಡಿಯೋ ಮಾಡೋದು ಬೇಡ ಸರ,
ಹೇಳಿ ಪರವಾಗಿಲ್ಲ, ಹಂಗೆ ಗೊತ್ತಿರೋ ಇನ್ಫಾರ್ಮೇಷನ್ ಹೇಳಿ.
ಬೇಡ ಬೇಡ.
ಅಲ್ಲ ಮುಂಚೆ
ಸರಿ ಅಣ್ಣ,
ಹಾಂ ಬೇಡ,
ಮುಂಚೆ ಇಲ್ಲಿವರೆಗೂ ಬರ್ತಾ ಇತ್ತಲ್ಲ ಜೀಪು, ಏನಕ್ಕೆ ಬರ್ತಾ ಇಲ್ಲ?
ಏನು ಕಾರಣ ಹೇಳಿ ಅಷ್ಟೇ, ಏನಿಲ್ಲ.
ಕಾರಣ ಏನಿಲ್ಲ, ವಿಡಿಯೋ ಮಾಡೋದು ಬೇಡ ಬನ್ನಿ.
ಅಣ್ಣ ಹೇಳ್ತಾ ಇದ್ದಾರೆ ಏನೋ ಫಾರೆಸ್ಟ್ ನಮಗೂ.
ಅಲ್ಲ ನಾಚ್ಕೊಂಡ್ರೆ ಹೆಂಗೆ ನೀನು
ಶಂಕರೇಗೌಡ್ರೆ
ಡ್ಯಾನ್ಸ್ ಮಾಡ್ಬೇಕಿನ್ನ ನಮ್ಮ ಜೊತೆ, ನೀವು ಹಿಂಗಾದ್ರೆ ಹೆಂಗೆ? ಆ
ಅವ್ರು ನಾಚ್ಕೊಂತವ್ರೆ ವಿಡಿಯೋದಲ್ಲಿ, ಬಿಡಿ ಹೋಗ್ಲಿ ಪರವಾಗಿಲ್ಲ.
ಬಿಡೋಣ ಆಮೇಲೆ.
ಸೊ ಇದು ಫಾರೆಸ್ಟ್ ಗೇಟು. ಆಲ್ಮೋಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಆಗ್ತಿದ್ದು ಮೊದಲೆಲ್ಲ, ಇವಾಗ ಮಾತ್ರ ಅಲ್ಲಿಂದ ಮಾಡಿದ್ದಾರೆ. ಯಾಕೆ ಅಂತ ರೀಸನು ಗೊತ್ತಿಲ್ಲ.
ಇಲ್ಲಿಂದ ಈಗ ಗಜಪಡೆಗಳ ಎಂಟ್ರಿ ಆಯ್ತು ಈಗ.
ಹಾಂ, ಬಟ್ ನಮಗೆ ಹೇಳಿರೋದು ಅಲ್ಲಿ ಜೀಪ್ ಬರೋಕ್ಕೆ ರೋಡ್ ಇಲ್ಲ, ಭೂಕುಸಿತ ಆಗಿದ್ರೆ ಅಂತ. ಬಟ್ ನಿಜವಾದ ರೀಸನ್ ಏನಂತ ನಮಗೂ ಗೊತ್ತಿಲ್ಲ.
ಗಲಾಟೆ ಆಗಿದೆ ಅಂತ ಹೇಳಪ್ಪ.
ಹ್ಞೂ
ಅಲ್ಲ, ಇವರು ವಯಸ್ಸಾದವರು ಮನೆಗಿರ್ಬೇಕು, ಟ್ರೆಕ್ಕಿಂಗು ಪಕ್ಕಿಂಗ್ ಅನ್ನೋದು ಬಿಟ್ಟು ಅದ್ಯಾವುದೋ ಅಕ್ಕಮಹಾದೇವಿ ಧರ್ಮಸ್ಥಳ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೆಂಡತಿ ಮಕ್ಳು ಚೆನ್ನಾಗಿರ್ಲಿ ಅಂತ ಇರಬೇಕು. ಸುಮ್ಮನೆ ಆಗಲ್ಲ ಬಾಗಲ್ಲ ಸುಮ್ಮನೆ ಬರ್ತಾರೆ ಇಲ್ಲಿ.
ಅಲ್ಲ ಅವ್ರು ಸುಮ್ಮನೆ ಹೋಗ್ಬಿಟ್ರೆ ಎಲ್ಲಿ ಹೋಗಿರ್ತಾರೆ ಅವರು, ಹೆಂಗೆ ಹುಡ್ಕೋದು ಈಗ? ಬೇರೆ ರೂಟ್ ಏನಾರು ಹೋಗ್ಬಿಟ್ಟಿದ್ರೆ?
ಎಲ್ಲ ಎಲ್ಲಿರ್ತಾರೆ, ಇಲ್ಲೆಲ್ಲ ಮಲಗಿರ್ತಾರೆ.
ಕುಟ್ಟಿ ಫೋನ್ ಮಾಡ್ತಾವೆ
ಕುಟಿನ
ಸ್ವಾಮಿ, ಹೇಳಿ ಸ್ವಾಮಿ. ಸೊ ಇದು ಬಂಡೇಕಲ್ ಫಾಲ್ಸು. ಈ ಸೂಪರ್ ಆಗಿದೆ ಬಂಡೇಕಲ್ ಫಾಲ್ಸು. ಆ್ಯಕ್ಚುಲಿ ಈ ಸಲ ನೀರು ಕಮ್ಮಿ ಇದೆ, ನಾವು ಬಂದಾಗ ಸ್ವಲ್ಪ ನೀರು ಜಾಸ್ತಿ ಇತ್ತು. ಅಣ್ಣ ನಮ್ಮ ಹುಡುಗರು ಇಲ್ಲೂ ಇಲ್ಲ, ಹೋಗಿರಲ್ಲ, ಅಟ್ಲೀಸ್ಟ್ ಬಳ್ಳಾರಿ ನಿಂತ್ಕೊಂಡಿರ್ತಾರಲ್ಲ ಅವರು. ಹೇಗಿದೆ ಫಾಲ್ಸು? ಗೊತ್ತಾಗಿದೆ ಅಲ್ಲ ಫಾಲ್ಸ್?
ಹಾಂ
ಯಾರು ಸಖತ್ತಾಗಿದೆ ಅಲ್ಲ ವ್ಯೂ ಇಲ್ಲಿ.
ಹ್ಞೂ ಫಾಗ್ ಇರ್ಬೇಕು ಸ್ವಲ್ಪ.
ಲಾಸ್ಟ್ ಟೈಮ್ ಫಾಗ್ ಇದ್ದಾಗ ಏನೂ ಕಾಣಿಸಿರ್ಲಿಲ್ಲ, ಇವಾಗ ಹೆಂಗೆ ಕಾಣಿಸ್ತಾ ಇದೆ ನೋಡಿ.
ಹಾಂ ಗುಡ್ಡ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ ಈಗ.
ಹಾಂ,
ಹ್ಞೂ ಫಾಗ್ ಬಂದಿಲ್ಲ.
ಲಾಸ್ಟ್ ಟೈಮ್ ಪ್ರಶಾಂತ್ ಅಣ್ಣ ಫುಲ್ಲು ಫಾಗು.
ಹಾಂ ಇಲ್ಲ, ನೀವು ಬಂದ ಮಳೆನೂ ಇತ್ತಲ್ಲ,
ಹಾಂ,
ಹ್ಞೂ
ರೈನ್ ಕೋಟ್ ಹಾಕೋ ಬಂದಿದ್ದೀನಿ.
ಹಾಂ
ಇದು ಅಷ್ಟೊಂದು ಏನು ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಮುಚ್ಕೊಂಬಿಟ್ಟಿತ್ತು ಫುಲ್ಲು.
ಕಾಣಿಸ್ತಿರ್ಲಿಲ್ಲ. ಇನ್ನು ಮಳೆ ಬಂತು, ಮೋಡ ನೋಡಿ.
ಹಾಂ, ಅಲ್ಲಿನ ಮೇಲೆ ಹೋದ್ರೆ ಇನ್ನೂ ವ್ಯೂ ಸಖತ್ತಾಗಿರುತ್ತೆ.
ಹ್ಞೂ
ಇದು ನೇತ್ರಾವತಿ ನದಿ. ಸೊ ನೀರು ಸಖತ್ ಕಮ್ಮಿ ಆಗಿದೆ, ತುಂಬದೇ ಮುಂಚೆ ತುಂಬ ನೀರಿತ್ತು. ನೇತ್ರಾವತಿ ನದಿಯಿಂದ ಹರಿಯುತ್ತಲ್ವಾ, ಇದೆ ಧರ್ಮಸ್ಥಳದಲ್ಲೆಲ್ಲ ಹರಿಯುತ್ತಲ್ವಾ, ಆಲ್ಮೋಸ್ಟ್ ಇದೇ ನದಿ ಅದು. ನೀರು ಮುಂಚೆ ಇಲ್ಲಿವರೆಗೂ ಇತ್ತು, ಇವಾಗ ಕಮ್ಮಿ ಆಗಿದೆ.
ಅಲ್ಲೇ ಇದ್ರ.
ನೀರ್
ಸೊ ಆ್ಯಕ್ಚುಲಿ ಇವಾಗ ಇಲ್ಲಿಂದ ತುಂಬಾನೇ ಟಫ್ ಆಗುತ್ತೆ. ಇಲ್ಲಿಂದ ಫುಲ್ ಅಪ್, ನೋ ಡೌನ್. ಇಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ ಹತ್ತೋ ಅಷ್ಟೊತ್ತಿಗೆ. ನಮ್ಮ ಹುಡುಗರೆಲ್ಲ ಫುಲ್ಲು ರೆಡಿ ಆದರು. ಆ್ಯಕ್ಚುಲಿ ನಮ್ಮ ಊಟದ ಬ್ಯಾಗ್ನ ಇಲ್ಲೇ ಇಡ್ತಾ ಇದ್ದೀವಿ, ಯಾಕಂದರೆ ತಗೊಂಡು ಹತ್ತಕ್ಕೆ ತುಂಬ ಕಷ್ಟ ಆಗುತ್ತೆ ಆ ರೀಸನ್ಗೆ. ಸೊ ಇಲ್ಲೇ ಇಡ್ತಾ ಇದ್ದೀವಿ. ಇವಾಗ ಇಲ್ಲಿಂದ ಹತ್ಕೊಂಡು ಹೋಗ್ತಾ ಇರೋದೆ. ನಾನೊಂದು ಕೋಲ್ ಹಿಡ್ಕೊಬೇಕು, ಎಲ್ಲರೂ ಕೋಲ್ ಹಿಡ್ಕೊಂಡಿದ್ದಾರೆ, ಯಾಕಂದರೆ ಅಪ್ಪಲ್ ಸ್ವಲ್ಪ ಹತ್ತಕ್ಕೆ ಕೋಲ್ ಬೇಕು. ಸೊ ನಾನೊಂದು ಕೋಲ್ ಹಿಡ್ಕೊತೀನಿ. ಹತ್ತಿ ಗಾಯ್ ಸತ್ತಿ, ಇನ್ನೂ ಇದೆ. ಇದು ಟೀಸರ್ ಅಷ್ಟೇ, ಇನ್ನ ಟ್ರೈಲರ್ ಇದೆ, ಮೂವಿ ಇದೆ. ಪ್ರದೀಪಣ್ಣ ಹಾಡೇಳು. ಲಾಸ್ಟ್ ಟೈಮ್ ಗೋಪಾಲ ಸ್ವಾಮಿ ಬೆಟ್ಟ ಹೋದಾಗ ಹಾಡಾಡಿದ್ದಲ್ಲ.
ಪಾಪ ಎಲ್ಲ ಕಡೆ ನೀರು ಹೋಗೋ ಇನ್ನೆಲ್ಲ ಕಡೆ
ಮೊಬೈಲ್ ಹಂಗೆ ಹೇಳ್ತೀನಿ ಬರ.
ಆ್ಯಕ್ಚುಲಿ ತುಂಬ ಜನ ಕೇಳ್ತಾ ಇದ್ರು ನಿನ್ನ, ಎಲ್ಲಿ ಪ್ರದೀಪಣ್ಣ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ.
ಇಲ್ಲಪ್ಪ
ನೋಡಿ ಫ್ರೆಂಡ್ಸ್, ನಿಮ್ಮ ಪ್ರದೀಪಣ್ಣ ಸುಂದರ
ಗಾನ
ಹೇಳು, ಅದೇನೋ ಕೇಳ್ತಿದ್ರೆ ಆಗ್ಲಿ, ಏನ್ ಹೇಳು?
ಸಾಂಗ್ ಹೇಳೋಕ್ಕಿಲ್ಲ.
ಗೋಪಾಲ್ಪುರ ಗೋಪಾಲ್ ಬೆಟ್ಟದಲ್ಲಿ ಆಡಿ.
ಆಲ್ಮೋಸ್ಟ್ ನಿಯರ್ ಆದ್ವಿ. ಅದೇ ತುದಿಗೆ ಹೋದರೆ NETRAVATHI PEAK complete. ಸಿಕ್ಕಾಪಟ್ಟೆ ಬಿಸಿಲು, ಫಾಗ್ ಕೂಡ ಇಲ್ಲ, ವ್ಯೂ ಸಖತ್ತಾಗಿದೆ. ಬಟ್ ನಾನು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆಲ್ಮೋಸ್ಟ್ ರೀಚ್ ಆದ್ವಿ. ಮೇಲೆ ಜನ ಅವರೇ. ಓಹೋ, ಸ್ಕಿಡ್ ಆಗ್ತಾದೆ ತುಂಬ. ಫೈನಲಿ ನಾವು NETRAVATHI PEAK ಬಂದ್ವಿ. ಸಖತ್ತಾಗಿದೆ. ಫಾಗ್ ಇವಾಗ ಬರ್ತಾ ಇದೆ ಬರ್ತಾ ಇದೆ ಫಾಗು, ಬಟ್ ಫಾಗ್ ಜಾಸ್ತಿ ಇಲ್ಲ, ತುಂಬ ಚೆನ್ನಾಗಿದೆ. ಪ್ರದೀಪಣ್ಣ ಆವಾಗಲೇ ಏನೂ ಹೇಳಿಲ್ಲ, ಇವಾಗ ಕೇಳ್ತೀನಿ. ಪ್ರದೀಪಣ್ಣ,
ತುಂಬ ಶ್ರಮಪಟ್ಟು ಮೇಲಕ್ಕೆ ಬಂದ್ವಿ. ಅದ್ಭುತವಾಗಿದೆ. ಫುಲ್ ಫಾಗು, ಆ ಕಡೆ ಸೈಡ್ ಏನಿದೆ ಅಂತ ಕಾಣ್ತಾ ಇಲ್ಲ, ಬಟ್ ನೇರವಾಗಿ ಕಾಣುತ್ತೆ, ಕ್ಯಾಮ್ರಾದಲ್ಲಿ ಕಾಣಲ್ಲ. ಅಲ್ಟಿಮೇಟ್ ಆಗಿದೆ, ವಿಸಿಟ್ ಮಾಡಿ.
ಹಾಂ, ಬರ್ದಿದ್ದವ್ರಿಗೆ ಏನು ಹೇಳ್ತೀಯ?
ಅಯ್ಯೋ, ಏನು ಹೇಳೋಣ, ಎಲ್ಲ ಅದೇ ಹಳೆ ರಾಗಂ, ಅದೇ ಹಳೆ ಕತೆಗಳು, ಏನು ಮಾಡೋಕ್ಕಾಗಲ್ಲ.
ಫೋಟೋ ತೆಗಿ ಬಾರೋ,
ಹ್ಞೂ ಹಾಂ, ಪ್ರಶಾಂತ್ ಅಣ್ಣ
ಫೋಟೋ ತೆಗಿ ಬಾರೋ, ಆಮೇಲೆ ವಿಡಿಯೋ ಮಾಡೋ. ಫೋಟೋ ತೆಗಿ.
ಹೇಳು ಒಪಿನಿಯನ್ ಫಸ್ಟು, ಹೆಂಗಿದೆ ಒಪಿನಿಯನ್?
ಏನು ಸಖತ್ತಾಗಿತ್ತು, ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್.
ಬರ್ದಿದ್ದವ್ರಿಗೆ ಏನು ಹೇಳ್ತೀಯ?
ಬರ್ದಿದ್ದವ್ರಿಗೆ ಅದೇ ನೆಕ್ಸ್ಟ್ ಟೈಮು ನೀವು ನೋಡಿ ಯಾವ್ದಾದ್ರು ದೇವಸ್ಥಾನಗಳ ಮಠ ಮಂದಿರಗಳ ಹತ್ರ ಹೋಗಿ ಈ ಥರ ಟ್ರೆಕ್ಕಿಂಗ್ ಎಲ್ಲ ಪ್ಲ್ಯಾನ್ ಮಾಡಬೇಡಿ.
ಕಿರಣ್ ಅಣ್ಣ, ಶಶಿ ಅಣ್ಣ.
ನೀವು ಹಾಳಾಗ್ದಲೆ ನಮ್ಮನ್ನು ಹಾಳು ಮಾಡಿ ಸುಮ್ಮನೆ ಇದು ಮಾಡ್ತೀರಾ. ಹತ್ತು ಜನ ಅಂದ್ಬಿಟ್ಟು ಹನ್ನೆರಡು ಜನ ಅಂದ್ಬಿಟ್ಟು ಇಲ್ಲಿ ಒಂಬತ್ತು ಜನ ಮಾತ್ರ ಬಂದಿದ್ವಿ. ಐದು ಜನ ಔಟ್ ಆಗವ್ರಾ, ಬರೀ ಏಳು ಜನ ಬಂದಿರೋದು, ಬರೀ ಸೆವೆನ್ ಮೆಂಬರ್ಸ್ ಮಾತ್ರ ಬಂದಿದ್ವಿ.
ಹಾಂ ಹಾಂ
ನೀವು ವಯಸ್ಸಾದವ್ರು ಅದಾದಷ್ಟು ಈ ಧರ್ಮಸ್ಥಳ, ಮಂತ್ರಾಲಯ, ಶೃಂಗೇರಿ ಮಠ ಮಂದಿರಗಳಿಗೆ ಹೋಗ್ರಪ್ಪ. ನೀವು ನೆಕ್ಸ್ಟ್ ಟೈಮ್ ಟ್ರೆಕ್ಕಿಂಗ್ ಗೀಕಿಂಗ್ ಅಂತ ಪ್ಲಾನೇ ಮಾಡಬೇಡಿ.
ಹಾಂ, ಓಕೆ. ಇನ್ನೊಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡು ಫೋಟೋಶೂಟ್ ಮಾಡ್ಬೇಕಂತಿರೋದು.
ಮೂರು ಗಂಟೆಗೆ ಊಟ ಮಾಡಬೇಕು.
ಇಲ್ಲ, ನೇತ್ರಾವತಿಗೂ ಬಂದ್ವಿ, ಇನ್ನೊಂದಕ್ಕೂ ಹೋಗ್ಬೋದು, ಮತ್ತೊಂದಕ್ಕೂ ಹೋಗ್ಬೋದು. ಏನ್ ನಮ್ಮ ಹುಡುಗರು ಏನ್
ಇಲ್ಲಪ್ಪ,
ಇದು ಸಂಕಷ್ಟದ ಸಂಕಷ್ಟಕರ ಗಣಪತಿ ಬೇರೆ ಹೋಗ್ಬೇಕಂತ ಇದ್ವಿ.
ಗೊತ್ತಾ, ಬರ್ತಾರೆ ಜೋಶಲ್ಲಿ ಬರ್ತಾರೆ. ಏಯ್ ಏ ಹೇಳ್ತೀನಿ ಹೇಳಿ ಹೇಳಿ, ನಮ್ಮ ಹುಡುಗರು ಜೋಶಲ್ಲಿ ಬರ್ತಾರೆ.
ಕೋಟಿ ಕೋಟಿ ಖರ್ಚಾಗ್ಲಿ.
ಇನ್ನು ಎಂಟ್ರಿ ಅಷ್ಟೇ, ಎಂಟ್ರಿ ಅಂತೂ ಸಿನಿಮಾ ಎಂಟ್ರಿ ತರ, ಹೀರೋ ಎಂಟ್ರಿ ತರ ಕೊಡ್ತಾರೆ.
ಕೋಟಿ ಹೌದು.
ಅದಾದ್ಮೇಲೆ ಒಬ್ಬನಿಗೆ ಬೇದಿ, ಇನ್ನೊಬ್ಬನಿಗೆ ವಾಂತಿ, ಯಾರು ಅಂತ
ಎರಡೇ ತರದಲ್ಲ, ಮೂರ್ ತರದ್ ಯಾರಿಗಿಲ್ಲ, ಎರಡೇ ತರದಿದ್ದ.
ಹಾ ಹೌದು,
ಹೇ, ಮೂರು ಥರದ್ದು ಆಲ್ರೆಡಿ ಅಲ್ಲೇ ಹೋಮ್ ಸ್ಟೇಲ್ ಇದೆ.
ವಂಶದಲ್ಲಿ ಅವನು ಬರ್ದೇ ಇಲ್ಲ ಅವನು.
ಅಲ್ಲ, ಒಬ್ಬ ಕಾರ್ ಓಡಿಸಿರೋ ಇದಕ್ಕೆ ಬೇದಿ ಆಗೈತೆ ಒಬ್ಬನಿಗೆ.
ನೀವು ಅವರಿಗೆ ಕೊಡ್ಬೇಡಿ ಮಾಡೋದು ಮತ್ತೆ ಭಾರಿ ಕಷ್ಟ.
ಹೋಗುತ್ತದ ಲೈವ್ ಆಗುತ್ತೆ,
ಇಲ್ಲ
ಅವರು ಝೂಮ್ ಮಾಡಿ ಹಂಗೆ ಅವರು ಬರ್ತಾರೆ ಯೂಟ್ಯೂಬ್.
ಯೂಟ್ಯೂಬ್ ಆಗುತ್ತದು.
ಸ್ವಾಮಿ, ಅದಕ್ಕೆ ಅಂತ ವಯಸ್ಸಾದವ್ರ ಸಜೆಷನ್ನು ಮಂತ್ರಾಲಯ,
ಹಾ ಹಾ ನೀವು ಹಂಗೆ ಮಾಡ್ತೀರಿ.
ಇದು ಧರ್ಮಸ್ಥಳ
ಧರ್ಮಸ್ಥಳ, ಶೃಂಗೇರಿ,
ಹಾ, ಈಗ ಏಡ್ ಬ್ಯಾಚ್ ಮಾಡ್ತೀವಿ.
ಬೆಟ್ಟ ಗುಡ್ಡ ಆಗಲ್ಲ ಅವ್ರಿಗೆ.
ಕುಕ್ಕೆ ಸುಬ್ರಹ್ಮಣ್ಯ, ಚಾಮುಂಡಿ ಬೆಟ್ಟ.
ಹಾ
ಮಠ ಮಂದಿರ ನೋಡ್ಕೊಂಡಿರ್ಬೇಕಷ್ಟೆ. ಈಗ ಟ್ರೆಕ್ಕಿಂಗ್ ಪಕ್ಕಿಂಗ್ ಎಲ್ಲ ಆಗಲ್ಲಪ್ಪ ಸ್ವಾಮಿ. ನಾವು ಶಿವಗಂಗೆ ಬೆಟ್ಟನೇ ಆಗಲ್ಲ, ಇನ್ನು ನೇತ್ರಾವತಿ ಎಲ್ಲತ್ತಾರ ಅವರು.
ಹೌದು, ಆಯ್ತಲ್ಲಪ್ಪ. ಅಯ್ಯೋ,
ಅಯ್ಯೋ ಸ್ವಾಮಿ,
ಕೋಟಿ ಖರ್ಚಾಗ್ಲಿ.
ನಮ್ಮ ಅಧ್ಯಕ್ಷರು ಗಜೇಂದ್ರ ಏನಂದ್ರು ಗೊತ್ತಾ, ಪ್ಲಾನು ಎಂಟು ಗಂಟೆಗೆ ಎದ್ದು ಬಿಡೋಣ ಸ್ವಾಮಿ.
ಎಂಟು ಗಂಟೆ ಅಲ್ಲ ಸ್ವಾಮಿ, ಸೆವೆನ್ ಓ ಕ್ಲಾಕ್.
ಹಾ ಇರೋದು ಹೇಳ್ತೀನಿ. ಹಾ, ಸೆವೆನ್ ಓ ಕ್ಲಾಕ್ ಎದ್ದು ಬಿಡೋಣ, ಎಂಟು ಗಂಟೆಗೆ ರೆಡಿ ಆಗ್ಬಿಡೋಣ, ಎಂಟೂವರೆಗೆ ಎಂಟ್ರಿ, ಹಾ ಹನ್ನೆರಡುವರೆಗೆ ಪೀಕು, ಮೂರು ಗಂಟೆಗೆ ರಿಟರ್ನು, ನಾಲ್ಕು ಗಂಟೆಗೆ ಸಿಟ್ಟಿಂಗು ಅಂದ್ರು.
ಸಂಕಷ್ಟಕರ ಗಣಪತಿ.
ಏನ್ ಆಮೇಲೆ ನಾಲ್ಕು ಗಂಟೆಗೆ ಸಂಕಷ್ಟ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಂಶಯಲ್ಲಿ ಪೂಜೆ ಮಾಡಿಸ್ಬಿಟ್ಟು ಒಳ್ಳೆ ದಿವಸ ಹೋಗಿ ಕೂತ್ ಬಿಡೋಣ, ಫೈರ್ ಕ್ಯಾಂಪು ಅಂದ್ರು.
Sitting ಅಲ್ಲ ಸ್ವಾಮಿ. ಹ್ಮ್
ಆದ್ರೆ ಏನ್ ಮಾಡ್ತೀರ, ಎಂಟ್ರಿ ಕೊಟ್ಟದಷ್ಟೇ ಅವ್ರು ನೋಡಿದ್ದು. ಅದಾದ್ಮೇಲೆ ಅವ್ರು ಎಲ್ಲಿ ಹೋದ್ರು, ಯಾವ ಕಡೆ ಹೋದ್ರು, ನಾವೇ ಒಂದ್ ದಾರಿ ಅವರೇ ಒಂದ್ ದಾರಿ.
ಏ
ಆಮೇಲೆ ಕೇಳ್ಪಟ್ವಿ.
ಅವ್ನಿಗೇನಾಗಿಲ್ಲ ಸ್ವಾಮಿ,
ಸೊ ಇದೆಲ್ಲ ಮೇಲ್ಗಡೆ ಇರೋದು ಒಪಿನಿಯನು, ಇವಾಗ ಕೆಳಗಡೆ ಹೋಗಿ ಅವ್ರ ಒಪಿನಿಯನ್ ಕೇಳಬೇಕು. ಈ ಫನ್ ಹೀಗೆ ಕಂಟಿನ್ಯೂ ಆಗುತ್ತೆ.
ಊರ್ ಬಾಗ್ಲಾಗಿರುತ್ತೆ ಅವ್ರಿಗೂನು.
ಇನ್ನ ಇನ್ನ ಹೋಮ್ ಸ್ಟೇ ಹೋದ್ಮೇಲೆ ಇನ್ನ ಫನ್ ಜಾಸ್ತಿ ಇರುತ್ತೆ.
ಅವ್ರದ್ದೇನಿಲ್ಲ
ನೈಟ್ ಇನ್ನ ಸಖತ್ತಾಗಿರುತ್ತೆ ಫನ್ಸು.
ಫನ್ ನೈಟ್ ಏನಿಲ್ಲ. ಇವತ್ತು ಪ್ರದೀಪ್ ರುಬ್ಬತಾನ ಅವ್ರನ್ನ.
ಅದೇ
ಎರಡೇ ಪದ, ಒಂದು ಬೇದಿ ಒಂದು ವಾಂತಿ, ಎರಡೇ ಪದ. ಚಿಟಾಕು ನನ್ನ ಮಕ್ಕಳ
ನನ್ನ
ಸೊ ಈಗ ಕೆಳಗಡೆ ಇರೋರ್ ಒಪಿನಿಯನ್ ಹೋಗಿ ಕೇಳೋಣ. ಮೇಲ್ಗಡೆ ಇರೋ ಒಪಿನಿಯನ್ ಆಯಿತು.
ಮಿಡ್ಲ್ ಸ್ಕೂಲ್ ಹುಡುಗರು ಹತ್ತವ್ರೆ, ಆರನೇ ಕ್ಲಾಸ್ ಹುಡುಗರು.
ಎಲ್ಲ ಮಸ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ, ಸಖತ್ತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಯಾವ್ದು ಯಾವ್ದು ಬೇಬಿ ಸಿಟಿಂಗ್ ಹುಡುಗಿ ಎತ್ಕೊಂಡ್ ಬರ್ತದ ಗುರು ಈ ಏನ್
ಆಫ್ಟರ್ ಲಾಂಗ್ ಟೈಮ್ ಮತ್ತೆ ನಮ್ಮ ಟೀಮ್ ಜೊತೆ ಸೇರ್ಕೊಂಡು ಇಷ್ಟು ದೂರ ಬಂದು ಟ್ರೆಕ್ ಮಾಡಿದ್ದು. ಸೊ ಇನ್ನೇನು ಕೆಳಗಡೆ ಹೋಗಿ ಊಟ ಮಾಡ್ಕೊಂಡು ಅಲ್ಲೇ ಸೀದಾ ಹೋಮ್ ಸ್ಟೇಗೆ ಹೋಗೋಣ.
ನೋಡ್ಕೊ, ಅಲ್ಲಿ ಕೆಳಗ್ ನೋಡು ಎಲ್ಲೋ ಟಿ ಶರ್ಟ್ ಒಂದು ಬೇಬಿ ಸಿಟ್ಟಿಂಗ್ ಹುಡುಗಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.